ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಶ್ರೀರಾಮಚಂದ್ರನು ಕೌಸಲ್ಯೆಗೆ ತನ್ನ ನಿರ್ಧಾರವನ್ನು ಹೇಗೆ ತಿಳಿಸಿದ್ದಾನೆ ಎಂಬುದನ್ನು ತಿಳಿಸಿಕೊಡಲಾಗಿದೆ. ವಿಧಿಯ ಆಟವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ದುಷ್ಟ ಶಕ್ತಿಗಳು ಸ್ವಲ್ಪ ಮಟ್ಟಿನಲ್ಲಿ ವಿಧಿಯ ಆಟವನ್ನು ತಡೆಹಿಡಬಹುದು ಅಷ್ಟೇ. ಆದರೆ ದೈವ ಬಲವು ದೈವ ನಿಶ್ಚಿತವಾಗಿದೆ. ರಾಮಾಯಣ ಕಥಾಮೃತದಲ್ಲೂ ವಿಧಿಯ ಆಟವನ್ನು ಸಂಕ್ಷಿಪ್ತವಾಗಿ ನಿಮಗೆಲ್ಲರಿಗೂ ತಿಳಿಸಿಕೊಡಲಾಗಿದೆ. ಶ್ರೀರಾಮಚಂದ್ರನು ದೇವರಾಗಿದ್ದರೂ ವಿಧಿಯ ಆಟವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂಬುದು ನಿಖರತೆ ಇಲ್ಲಿ ಗೋಚರಿಸುತ್ತದೆ. ರಾಮನು ಕಾಡಿಗೆ ಹೋಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅವನ ನಿರ್ಧಾರದಲ್ಲಿ ಒಂದು ದೈವತ್ವ ಕಾಣುತ್ತಿದೆ. ಅದು ಅವನನ್ನ ಪರಿಗ್ರಹಿಸುತ್ತಿದೆ ಅಷ್ಟೇ. ಧರ್ಮವನ್ನ ನಂಬು, ಅದು ನಿನ್ನನ್ನ ಖಂಡಿತವಾಗಲೂ ರಕ್ಷಣೆ ಮಾಡುತ್ತದೆ. ದೇವರ ಮೇಲೆ ನಂಬಿಕೆ ನಿಕಟವಾಗಿರಲಿ. ಕಷ್ಟ ಬಂದಾಗ ದೇವರನ್ನ ಸ್ಮರಿಸುವುದು ತಪ್ಪು ಎನ್ನುವುದನ್ನ ರಾಮಾಯಣವು ಸವಿಸ್ತಾರವಾಗಿ ನಿಮಗೆಲ್ಲರಿಗೂ ತಿಳಿಸಿದೆ. ಇದನ್ನೇ ನಾವು ಇಲ್ಲಿ ನಿಮ್ಮ ಮುಂದೆ ತರುತ್ತಿದ್ದೇವೆ ಅಷ್ಟೇ. ರಾಮನಿಗೆ ಲಕ್ಷ್ಮಣನು ಪರಿಪರಿಯಿಂದ ಹೇಳಿಕೊಂಡರೂ ರಾಮನು ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಪಿತೃವಾಕ್ಯ ಪರಿಪಾಲನೆಯಲ್ಲಿ ದೃಢ ಬುದ್ಧಿಯಿಂದ ಕೂಡಿದ ರಾಮನನ್ನ ಕುರಿತು ಕೌಸಲ್ಯೆಯು ಅಳುತ್ತಾ ಹೇಳಿದಳು, ವತ್ಸ ರಾಮ, ನೀನು ದುಃಖವೆಂಬುದನ್ನೇ ಕಂಡವನಲ್ಲ. ಧರ್ಮಾತ್ಮನಾದ ನೀನು ಎಲ್ಲೆಂದರಲ್ಲಿಯೂ ಪ್ರಿಯವಾಗಿ ನಡೆಯುವವನು. ಚಕ್ರವರ್ತಿಯಾದ ದಶರಥನಿಗೆ ನನ್ನಲ್ಲಿ ಹುಟ್ಟಿರುವ ರಾಜಕುಮಾರನಾದ ನೀನು ಕಾಡಿನಲ್ಲಿದ್ದುಕೊಂಡು ಅಲ್ಲಿ ಸಿಗುವ ಗೆಡ್ಡೆ ಗೆಣಸುಗಳನ್ನು ತಿಂದು ಹೇಗೆ ಜೀವಿಸುವೆ? ದಶರಥನು ತನಗೆ ಪ್ರಿಯನಾದ ರಾಮನನ್ನ ಕಾಡಿಗೆ ಕಳುಹಿಸಿದ ಎಂಬುದನ್ನ ಯಾರೂ ನಂಬಲಾರರು. ನಿನ್ನಿಂದ ಅಗಲಿರುವ ನನ್ನನ್ನು ಶೋಕಾಗ್ನಿಯು ಸುಡುತ್ತಿದೆ. ಹಸುವು ತನ್ನ ಕರುವು ಹೋದ ದಾರಿಯಲ್ಲಿ ಅನುಸರಿಸುವಂತೆ ನೀನು ಹೋಗುವ ಕಾಡಿಗೆ ನಾನು ಬರುವೆನು ಎಂದಳು. ಆಗ ರಾಮನು ತಾಯಿಯನ್ನ ಸಮಾಧಾನಪಡಿಸುತ್ತಾ ಹೇಳಿದನು, ಅಮ್ಮ, ಈ ಕಷ್ಟದ ಸಮಯದಲ್ಲಿ ನೀನು ರಾಜನನ್ನ ಬಿಟ್ಟು ಬರುವುದು ಸರಿಯಲ್ಲ. ನೀನು ನನ್ನೊಡನೆ ಬಂದು ಬಿಟ್ಟರೆ ಆತನು ಬದುಕುವುದೇ ಕಷ್ಟವಾಗಬಹುದು. ಗಂಡನನ್ನ ಬಿಟ್ಟು ಹೋಗುವುದು ಸ್ತ್ರೀಯರಿಗೆ ಶೋಭೆಯಲ್ಲ. ಅಂತಹ ಕಾರ್ಯವನ್ನ ಪತಿವ್ರತೆಯಾದ ನೀನು ಎಂದು ಯೋಚಿಸಬೇಡ. ನೀನು ತಂದೆಯ ಬಳಿಯಲ್ಲಿಯೇ ಇದ್ದು ಆತನ ಶುಶ್ರೂಷೆಯನ್ನ ಮಾಡು. ಇದೇ ಸನಾತನ ಧರ್ಮವು ಎಂದನು. ರಾಮನ ಮಾತನ್ನ ಕೇಳಿ ಧರ್ಮ ಬುದ್ಧಿಯಿಂದ ಕೂಡಿದ ಕೌಸಲ್ಯೆಯು ಹಾಗೆ ಮಾಡುವುದಾಗಿ ಹೇಳಿದಳು. ದುಃಖ ಪಡುತ್ತಿದ್ದ ತಾಯಿಯನ್ನ ಕುರಿತು ರಾಮನು, ತಾಯಿಯೇ, ತಂದೆಯ ಮಾತನ್ನ ನಡೆಸಬೇಕಾದದ್ದು ನನಗೂ ನಿನಗೂ ಕರ್ತವ್ಯವಾಗಿದೆ. ಅವನು ನಿನಗೂ ಸ್ವಾಮಿಯು, ನನಗೆ ಗುರುವು. ಅದಾಗಿ ನಿನ್ನ ಮಾತನ್ನ ಮೀರಿ ಕಾಡಿಗೆ ಹೋಗುವುದಕ್ಕಾಗಿ ನನ್ನಲ್ಲಿ ಕೋಪಗೊಳ್ಳಬೇಡ. ಮೊದಲು ಒಂಬತ್ತು ವರ್ಷಗಳು, ನಂತರ ಐದು ವರ್ಷಗಳ ಕಾಲ ಕಾಡಿನಲ್ಲಿರಬೇಕು. ಈ ಸ್ವಲ್ಪ ಕಾಲವು ಬಹಳ ಬೇಗ ಮುಗಿದು ಹೋಗುತ್ತದೆ. ಅಲ್ಲಿಂದ ಸಂತೋಷವಾಗಿ ಹಿಂತಿರುಗಿ ಬಂದು ನಿನ್ನ ಆಜ್ಞಾಧಾರಕನಾಗಿರುವೆನು ಎಂದನು. ರಾಮನ ಮಾತನ್ನ ಕೇಳಿ ಕೌಸಲ್ಯೆಯು ದುಃಖದಿಂದ, ಪುತ್ರ, ನಿನ್ನ ದೃಢ ನಿಶ್ಚಯವನ್ನ ಬದಲಾಯಿಸಲು ನಾನು ಶಕ್ತಳಲ್ಲ. ಕಾಲ ಧರ್ಮವನ್ನ ಮೀರಲು ಸಾಧ್ಯವಿಲ್ಲ.
ನೀನು ಪಿತೃವಾಕ್ಯ ಪರಿಪಾಲನೆಯನ್ನ ಮುಗಿಸಿ ಕೃತಾರ್ಥವಾಗಿ ಹಿಂತಿರುಗಿದ ನಂತರವೇ ನಾನು ಸುಖವನ್ನ ಕಾಣಬೇಕು. ಆದ್ದರಿಂದ ನೀನು ಇನ್ನು ಹೊರಡು ಎಂದು ಮಂಗಳಾಶೀರ್ವಾದವನ್ನ ಮಾಡಿದಳು. ನಂತರ ರಾಮನು ತಾಯಿಯ ಅನುಮತಿಯನ್ನ ಪಡೆದು ತಾಯಿಯ ಮಂಗಳಾಶೀರ್ವಾದದಿಂದ ಉಂಟಾದ ಉಲ್ಲಾಸದಿಂದ ಅಲ್ಲಿಂದ ಹೊರಟು ಅನೇಕ ಜನರಿಂದ ನಿಬಿಡವಾಗಿದ್ದ ರಾಜಮಾರ್ಗದಲ್ಲಿ ಬಂದು ಸೀತೆಯ ಅಂತಃಪುರವನ್ನ ಪ್ರವೇಶಿಸಿದನು. ಸೀತೆಯು ರಾಮನಿಗೆ ಯುವರಾಜಾಭಿಷೇಕವಾಗುವುದೆಂಬ ಉತ್ಸಾಹದಿಂದ ದೇವಪೂಜೆಯನ್ನ ಮುಗಿಸಿ ಆನಂದದಿಂದ ರಾಮನ ಆಗಮನವನ್ನ ನಿರೀಕ್ಷಿಸುತ್ತಿದ್ದಳು. ಅರಮನೆಯನ್ನ ರಾಮನು ಪ್ರವೇಶಿಸಿದಾಗ ಅವನ ಮುಖವು ಕಂದಿರುವುದನ್ನ ಸೀತಾದೇವಿಯು ಕಂಡು, ಆರ್ಯನೇ, ಇದೇನು, ಯಾಕೆ ಖಿನ್ನ ಮನಸ್ಕನಾಗಿರುವೆ? ಶುಭವಾದ ಪುಷ್ಯ ನಕ್ಷತ್ರವು ಸಮೀಪಿಸುತ್ತಿರಲು ನೀನು ರಾಜಯೋಗದ ಮರ್ಯಾದೊಡನೆ ಬರಬೇಕಿತ್ತು. ಯಾತಕ್ಕಾಗಿ ನಿನ್ನ ಮುಖದಲ್ಲಿ ಹರ್ಷದ ಚಿಹ್ನೆಯು ಕಾಣುತ್ತಿಲ್ಲ? ಈ ರೀತಿಯ ನಿನ್ನ ಸ್ಥಿತಿಯನ್ನು ನಾನು ಹಿಂದೆ ಎಂದೂ ನೋಡಿಲ್ಲ. ಹೀಗಾಗುವುದಕ್ಕೆ ಕಾರಣವೇನು ಎಂದು ಕೇಳಿದಳು. ರಾಮನು ಸೀತೆಯನ್ನ ಕುರಿತು, ಪ್ರಿಯೆ, ನಮ್ಮ ತಂದೆಯು ಈಗ ನನ್ನನ್ನು ಅರಣ್ಯಕ್ಕೆ ಕಳುಹಿಸುತ್ತಿದ್ದಾನೆ. ಧರ್ಮಜ್ಞಳಾದ ಸೀತೆಯೇ, ನನ್ನ ತಂದೆಯು ಕೈಕೇಯಿಗೆ ಹಿಂದೆ ಎರಡು ವರಗಳನ್ನು ಕೊಟ್ಟಿದ್ದನು. ಈಗ ಕೈಕೆಯು ಈ ವರಗಳನ್ನು ಕೇಳಿದಳು. ರಾಜನು ಆ ವರಗಳನ್ನು ನಡೆಸಿಕೊಡುವುದಾಗಿ ಪ್ರತಿಜ್ಞೆ ಮಾಡಿರುವನು. ಹೀಗೆ ಅಲ್ಲಿ ನಡೆದಿರುವಂತಹ ಎಲ್ಲ ವಿಷಯಗಳನ್ನು ರಾಮನು ಸೀತೆಗೆ ಹೇಳುತ್ತಾನೆ. ತದನಂತರದಲ್ಲಿ ರಾಮನು ಸೀತೆಗೆ ಇಲ್ಲಿ ಇದ್ದು ಮಾಡಬೇಕಾದ ಕರ್ತವ್ಯದ ಬಗ್ಗೆ ತಿಳಿ ಹೇಳುತ್ತಾನೆ. ಇದರಿಂದ ಕೋಪಗೊಂಡಂತಹ ಸೀತೆಯು, ರಾಮಭದ್ರ, ಅಲ್ಪ ಬುದ್ಧಿಯುಳ್ಳವರು ಹೇಳುವ ಕೆಲಸಕ್ಕೆ ಬಾರದ ಈ ಮಾತುಗಳನ್ನು ವೀರ ರಾಜಪುತ್ರನಾದ ನೀನು ಆಡಬಹುದೇ? ಲೋಕದಲ್ಲಿ ತಂದೆ ತಾಯಿ, ಒಡ ಹುಟ್ಟಿದವರು, ಮಕ್ಕಳು, ಸೊಸೆ ಇವರುಗಳು ಮಾಡಿದ ತಮ್ಮ ಪುಣ್ಯ ಪಾಪಕಾರ್ಯಗಳಿಗೆ ತಕ್ಕ ಫಲವನ್ನು ಅನುಭವಿಸುವರು. ಆದರೆ ಗಂಡನ ಅರ್ಧ ಶರೀರದಂತಿರುವ ಹೆಂಡತಿಯು ತನ್ನ ಪತಿಯ ಕರ್ಮಾನುಸಾರವಾದ ಫಲವನ್ನೇ ಪಡೆಯುವಳು. ದಶರಥನು ನಿನಗೆ ವನವಾಸವನ್ನ ನಿಯಮಿಸಿರುವುದು ನನಗೂ ಅದನ್ನು ನಿಯಮಿಸಿದಂತೆಯೇ. ಸ್ತ್ರೀಗಳಿಗೆ ಪತಿಯೊಬ್ಬನೇ ಗತಿಯು. ಅವಳು ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಅರ್ಹಳಲ್ಲ. ನೀನು ಕಾಡಿಗೆ ಹೊರಡುವುದು ನಿಶ್ಚಿತವಾಗಿದ್ದರೆ ನಾನು ನಿನಗೆ ಮುಂದಾಗಿಯೇ ಹೊರಟು ಹಾದಿಯಲ್ಲಿರುವ ಮುಳ್ಳುಗಳನ್ನು ಕಿತ್ತು ನಿನಗೆ ದಾರಿಯನ್ನ ಸರಿ ಮಾಡುವೆನು. ನನಗೆ ಯಾವ ಪಾಪವೂ ಇಲ್ಲ. ಪತಿಯಾದವನು ಅರಮನೆಯಲ್ಲಿಯೇ ವಾಸಿಸಲಿ, ದುರ್ವ್ಯವಸ್ಥೆಯನ್ನು ಹೊಂದಿರಲಿ. ಸಾಧ್ವಿಯಾದ ಹೆಣ್ಣಿಗೆ ಪತಿಯೇ ಪಾದಸೇವೆಯೇ ಅತಿ ಶ್ರೇಷ್ಠವಾದದ್ದು. ನನ್ನ ತಂದೆ ತಾಯಿಗಳು ನನಗೆ ಯಾವ ಯಾವ ವರ್ಣಾಶ್ರಮದವರು ಯಾವ ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕೆಂಬುದನ್ನು ಹೇಳಿಕೊಟ್ಟಿದ್ದಾರೆ. ಅರಣ್ಯಕ್ಕೆ ನಿನ್ನೊಡನೆ ನಿರ್ಭಯವಾಗಿ ಬರುವೆನು. ನಿನ್ನ ಶುಶ್ರೂಷೆಯನ್ನು ಬಿಟ್ಟು ನನಗೆ ತ್ರೈಲೋಕಾಧಿಪತ್ಯವೇ ಸಿಕ್ಕುವುದಾದರೂ ನಾನು ಅದಕ್ಕೆ ಬೆಲೆ ಕೊಡುವಳಲ್ಲ. ನೀನು ಅರಣ್ಯದಲ್ಲೇ ನನ್ನನ್ನು ಪಾಲನೆ ಮಾಡಲು ಸಮರ್ಥನಾಗಿರುವೆ. ಕಾಡಿನಲ್ಲಿ ದೊರಕುವ ಕಂದ ಫಲ ಮೂಲಗಳನ್ನೇ ತಿಂದು ನಾನು ಜೀವಿಸುತ್ತೇನೆ. ನಿನ್ನನ್ನು ನಾನು ಯಾವ ವಿಧದಲ್ಲಿ ಕಷ್ಟ ಕೊಡುವುದಿಲ್ಲ. ನಿನ್ನ ಜೊತೆಯಲ್ಲಿಯೇ ನದಿ ನಂದ ಸರೋವರಗಳು, ಗಿರಿ ದುರ್ಗ ಪರ್ವತಗಳನ್ನು ನೋಡಲು ಬಯಸುತ್ತೇನೆ. ನಿನ್ನ ಜೊತೆಯಲ್ಲಿಯೇ ವೃತಾನುಷ್ಠಳಾಗಿ ಯಾವಾಗಲೂ ಪರಮಾನುಭರಿತಳಾಗಿ ಕಾಲ ಕಳೆಯುತ್ತೇನೆ. ಹೀಗೆ ಪರಿಪರಿಯಾಗಿ ಬೇಡಿಕೊಂಡಾಗ ಶ್ರೀರಾಮಚಂದ್ರನು ಸೀತೆಯನ್ನ ಎರಡು ತೋಳುಗಳಿಂದ ಅಪ್ಪಿಕೊಂಡು ಸಂತೈಸುತ್ತಾ ಹೇಳಿದನು, ದೇವಿ, ನಿನ್ನನ್ನು ದುಃಖಪಡಿಸಿ ನಾನು ಸ್ವರ್ಗಮುಖಿಯನ್ನ ಇಷ್ಟಪಡುವುದಿಲ್ಲ.
ಈ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತನಾದ ಶ್ರೀ ಮಹಾವಿಷ್ಣುವಿಗೆ ಯಾವ ಭಯವೂ ಹೇಗೆ ಇಲ್ಲವೋ ಹಾಗೆಯೇ ನನಗೂ ಯಾವ ಭಯವೂ ಇಲ್ಲ. ನಿನ್ನ ಅಭಿಪ್ರಾಯವನ್ನ ನಾನು ತಿಳಿದಿರಲಿಲ್ಲ. ಆದುದರಿಂದ ನಾನು ನಿನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗಲು ಇಷ್ಟಪಡಲಿಲ್ಲ. ದೇವಿ, ನನ್ನೊಡನೆ ವನವಾಸ ಮಾಡಲೆಂದೇ ನೀನು ಈ ಲೋಕದಲ್ಲಿ ಜನಿಸಿರುವೆ. ಜಿತೇಂದ್ರಿಯನಾದವನು ನನ್ನ ಕೀರ್ತಿಯನ್ನು ತ್ಯಜಿಸಲು ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ನಾನು ನಿನ್ನನ್ನು ಬಿಟ್ಟಿರಲು ಶಕ್ತನಲ್ಲ. ಈಗ ನಾನು ನನ್ನ ಮನಸ್ಸನ್ನು ಬದಲಾಯಿಸಿದ್ದೇನೆ. ನೀನು ನನ್ನನ್ನು ಅನುಸರಿಸಿ ಅರಣ್ಯಕ್ಕೆ ಬರಬಹುದು. ನನ್ನೊಡನೆಯೇ ಧರ್ಮವನ್ನು ಆಚರಿಸು. ಈ ನಿನ್ನ ದೃಢ ನಿಶ್ಚಯವು ನಮ್ಮ ವಂಶಕ್ಕೂ ನಿನ್ನ ವಂಶಕ್ಕೂ ಅನುಗುಣವಾಗಿದೆ. ಈ ವಿಚಾರದಲ್ಲಿ ನೀನು ಸಫಲಳಾದೆ. ವನವಾಸಕ್ಕೆ ಯೋಗ್ಯವಾದ ಸ್ನಾನಗಳನ್ನು ಸಿದ್ಧಪಡಿಸು. ಅದಕ್ಕೆ ಸಂಬಂಧಿಸಿದ ದಾನಾದಿ ಕರ್ಮಗಳನ್ನು ಈಗಲೇ ಆರಂಭಿಸು. ಬ್ರಾಹ್ಮಣರಿಗೆ ಯಥೇಚ್ಛವಾಗಿ ರತ್ನಗಳನ್ನು ದಾನ ಮಾಡು. ಭಿಕ್ಷುಕರಿಗೆ ಒಳ್ಳೆಯ ಭೋಜನವನ್ನು ನೀಡು. ನಾವು ಉಪಯೋಗಿಸುತ್ತಿದ್ದ ಶ್ರೇಷ್ಠ ವಸ್ತುಗಳನ್ನು, ವಾಹನಗಳನ್ನು, ಆಭರಣಗಳನ್ನು ನಮ್ಮ ಸೇವಕರಿಗೆ ಹಂಚಿಕೊಟ್ಟು ಬಿಡು ಎಂದನು. ತಾನು ವನವಾಸಕ್ಕೆ ಹೊರಡುವುದು ತನ್ನ ಪತಿಯಾದ ಶ್ರೀರಾಮಚಂದ್ರನಿಗೆ ಸಮ್ಮತವಾದುದನ್ನು ತಿಳಿದು ಸೀತಾದೇವಿಯು ಅತ್ಯಂತ ಸಂತೋಷದಿಂದ ನಿಶ್ಚಿತಳಾಗಿ ತನ್ನ ವಸ್ತ್ರಾಭರಣಗಳನ್ನೆಲ್ಲವೂ ಧರ್ಮಾತ್ಮರಿಗೆ ದಾನ ಮಾಡಲು ಆರಂಭಿಸಿದಳು. ಲಕ್ಷ್ಮಣನು ರಾಮನೊಡನೆ ಇದ್ದು ಸೀತೆಗೂ ಶ್ರೀರಾಮಚಂದ್ರನಿಗೂ ನಡೆದ ಸಂವಾದಗಳನ್ನೆಲ್ಲ ಕೇಳುತ್ತಿದ್ದನು. ಶೋಕದಿಂದ ಕಣ್ಣೀರನ್ನ ಸುರಿಸುತ್ತಾ ವ್ಯಸನವನ್ನ ತಡೆಯಲಾರದೆ ಶ್ರೀರಾಮನ ಕಾಲುಗಳನ್ನು ಭದ್ರವಾಗಿ ಹಿಡಿದು ನಮಸ್ಕರಿಸಿ ಸೀತಾದೇವಿಗೂ ನಮಸ್ಕರಿಸಿ ಕೈ ಮುಗಿದುಕೊಂಡು ಪ್ರಾರ್ಥಿಸಿದನು. ಕ್ರೂರ ಮೃಗಗಳಿಂದ ಕೂಡಿರುವ ಅರಣ್ಯಕ್ಕೆ ಪ್ರಯಾಣ ಮಾಡಲು ನೀವು ನಿಶ್ಚಯಿಸಿದ್ದೀರಿ. ನಾನು ನಿಮ್ಮನ್ನು ಅನುಸರಿಸಿ ಕಾಡಿಗೆ ಬರುತ್ತೇನೆ. ಧನುಸ್ಸನ್ನ ಹಿಡಿದು ನಿಮ್ಮ ಮುಂಭಾಗದಲ್ಲಿ ನಡೆಯುತ್ತಾ ನಿಮಗೆ ಸಹಾಯಕನಾಗಿರುವೆನು. ನೀವಿಲ್ಲದ ದೇವಲೋಕವು ನನಗೆ ಬೇಡ. ಅನವರತ ನಿಮ್ಮ ಸೇವೆ ಮಾಡುವುದೇ ನನ್ನ ಅಪೇಕ್ಷೆ ಎಂದು ಹೇಳಿದನು. ಆದರೆ ಶ್ರೀರಾಮನು ಅದಕ್ಕೆ ಸಮ್ಮತಿಸಲಿಲ್ಲ. ಮುಂದೇನಾಯಿತು ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ ನಾವು ಲಕ್ಷ್ಮಣನ ಪ್ರೀತಿಯನ್ನ ಕಾಣಬಹುದು. ಅಣ್ಣನ ಮೇಲೆ ಇಟ್ಟಿರುವ ಅತಿಯಾದ ಪ್ರೀತಿಯು ಲಕ್ಷ್ಮಣನ ಯಾವ ರೀತಿಯಲ್ಲಿ ಪರಿತಪಿಸುತ್ತಿದೆ ಎಂಬುದನ್ನು ನಾವು ಈ ರಾಮಾಯಣ ಕಥಾಮೃತದಲ್ಲಿ ಸಂಪೂರ್ಣವಾಗಿ ನೋಡಬಹುದು. @rama laxmanರ ಪ್ರೀತಿ ಅಮರವಾದದ್ದು. ಅವರಂತೆಯೇ ಬದುಕಿ ಬಾಳೋಣ ಎನ್ನುತ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.